Agni, forever on fire.
ಜನರಿಗೆ ನೆರವೇ ನೆರವಾಗಬೇಕಾಗಿದ್ದಂತಹ ಯೋಜನೆಗಳಲ್ಲಿ ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಹಾಸನದ ಅರಕಲಗೂಡು ತಾಲೂಕಿನ ಕೊಣನೂರು pdo ಅಮಾನತಾಗಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರಿಗೆ ನೆರವಾಗಬೇಕಾಗಿದ್ದಂತಹ ಯೋಜನೆಗಳ ಹಣ ಎಲ್ಲಿ ಹೋಯಿತು ಅಂತ ಜನ ಒಂದು ಕ್ಷಣ ದಿಗ್ಭ್ರಮೆಯಾಗಿದ್ರು. ಆದರೆ ಇದೆಲ್ಲವನ್ನ ತಡುಕಾಡಿ ನೋಡಿದಾಗ pdo ಅಧಿಕಾರಿಗಳು ಹಾಗೂ ಇನ್ನುಳಿದಂತಹ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರು ಸೇರಿಕೊಂಡು ಈ ಹಣ ಎಲ್ಲ ಮಂಗ ಮಾಯ ಮಾಡಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾಗತ್ತೆ. ಈ ಸಂಬಂಧಪಟ್ಟಂತೆ ಹಾಸನದ ಅರಕಲಗೂಡು ತಾಲೂಕಿನ ಕೊಣನೂರು pdo ಅಮಾನತಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಬಿ ಎನ್ ಭುವನ್ ಅಮಾನತಾದಂತಹ ಕಾರ್ಯದರ್ಶಿ. ಹದಿನೈದನೇ ಹಣಕಾಸು ಗ್ರಾಮ ಪಂಚಾಯಿತಿ ಸ್ವಂತ ಸಂಪನ್ಮೂಲ, ಸಿಬ್ಬಂದಿಗಳ ವೇತನ ಖಾತೆ, ಗ್ರಾಮ ವಿಕಾಸ ಈ ಎಲ್ಲ ಯೋಜನೆಯಲ್ಲಿ ಹಣ ದುರುಪಯೋಗ ಮಾಡಿದ್ದಾರೆ. ಈ ಯೋಜನೆಗಳಲ್ಲಿ ಜನರಿಗೆ ನೆರವೇ ನೆರವಾಗಬೇಕಾಗಿದ್ದಂತಹ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ನಿಯಮ ಬಾಹಿರವಾಗಿ ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ಹಣ ದುರುಪಯೋಗ ಮಾಡಿರುವಂಥದ್ದು ಕೂಡ ಸಾಬೀತಾಗಿದೆ. ಜಿಲ್ಲಾ panchayat C E O B R Poornima ಅವರು ಈ ಒಂದು ಅವರಿಗೆ ಗಂಭೀರವಾಗಿ ಆರೋಪ ಮಾಡಿದ್ರು. ಸರ್ಕಾರದ ಹಣ ದುರುಪಯೋಗ ಪ್ರಕರಣಗಳಲ್ಲಿ ಈಗ ನಿಯಮಗಳ ಅನುಸಾರ ಶಿಸ್ತು ಕ್ರಮ ಜರುಗಿಸಲಾಗಿದೆ. pdo ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆ ಆಗಬೇಕು. ಈ ಹಣ ಎಲ್ಲಿ ಹೋಯಿತು, ಯಾರ ಖಾತೆಗೆ ಹೋಯಿತು, ಹೇಗೆ ದುರ್ಬಳಕೆ ಮಾಡಿಕೊಂಡ್ರು, ಅವರೆಲ್ಲರಿಂದ ಈ ಹಣ ವಸೂಲಿಯಾಗಬೇಕು ವಾಪಸ್ಸು ಅನ್ನುವಂತಹ ಒಂದು ಬೇಡಿಕೆ ಕೂಡ ಕೇಳಿಬರ್ತಾ ಇದೆ. ಜನರಿಗೆ ಬಳಕೆಯಾಗಬೇಕಾಗಿದ್ದಂತಹ ಹಣ, ಜನರ ಯೋಜನೆಗಳಿಗೆ ಬಳಕೆಯಾಗಬೇಕಾಗಿದ್ದಂತಹ ದುಡ್ಡು ಎಲ್ಲಿ ಮಂಗ ಮಾಯ ಆಯಿತು ಅನ್ನುವಂಥದ್ದು ಜನರಿಗೆ ಒಂದು ರೀತಿಯಾಗಿ ತಲೆನೋವಾಗಿ ಪರಿಣಮಿಸಿತು. ಯಾಕಂದರೆ ಈ ಒಂದು ದುಡ್ಡು ಜನರ ಒಂದು ಅಭಿವೃದ್ಧಿಗೆ ಅಂತ ಸದ್ಬಳಕೆ ಆಗಲಿಲ್ಲ, ಏನೂ ಆಗಲಿಲ್ಲ. ಆದರೆ ಹಣ ಮಾತ್ರ ಬಳಕೆ ಆಗಿತ್ತು, ಆದರೆ ಎಲ್ಲ ಬಳಕೆ ಆಗಿದೆ ಅನ್ನುವಂಥದ್ದು ಗೊತ್ತಾಗಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಜನರು ಯಾವಾಗ ಇದನ್ನು ತಡಕಾಡಿ ನೋಡಿದ್ರು, ಯೋಜನೆಗಳನ್ನು ಒಂದು ಪಟ್ಟಿಯನ್ನು ಹಿಡಿದುಕೊಂಡು ಯಾವಾಗ ನೋಡಿದ್ರು, ಇದೆಲ್ಲವೂ ಕೂಡ ಎಲ್ಲೆಲ್ಲಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಯಿತು. ಸಿಇಒ ಅವರ ಗಮನಕ್ಕೂ ಕೂಡ ತಂದರು. pdo ಭುವನ್ ಅವರನ್ನ ಅಮಾನತು ಮಾಡಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ.
ಸಾರ್ವಜನಿಕ ಪರವಾಗಿ ಕೇಳ್ಕೊತೀನಿ. ಈ ಮೂಲಕ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸರ್ಕಾರದಿಂದ ಸರ್ಕಾರದಿಂದ ಬಂದಂಥ ಎಲ್ಲ ತೆರಿಗೆ ಹಣ ಎಲ್ಲ ಯಾವ ಒಂದೊಂದು ಮೂಲ ಬರುತ್ತೆ, ಗ್ರಾಮ ವಿಕಾಸ ಆಗ್ಬೋದು, ಹದಿನೈದು ಹಣಕಾಸು, ಸಿಬ್ಬಂದಿ ವರ್ಗ ಎಲ್ಲ ಒಂದು ಖಾತೆಯಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ಆಗಿರ್ತದೆ. ಯಾವುದೇ ಥರದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಈ ಗ್ರಾಮ ಪಂಚಾಯತಿನಲ್ಲಿ ನಾವು ಯಾರೋ ಅಂತ ಹೇಳಕ್ ಬರಲ್ಲ, ಗ್ರಾಮ ಪಂಚಾಯತಿನ ಹೊಣೆ ಅಂತ ನನ್ನ ನಮ್ಮ ಅಭಿಪ್ರಾಯ. ಹಾಗಾಗಿ ಎಲ್ಲ ಸಿಬ್ಬಂದಿ ವರ್ಗದಿಂದ ಪ್ರತಿಯೊಂದು ಖಾತೆಯಲ್ಲಿರೋಂಥ ಹಣನ ದುರುಪಯೋಗ ಪಡಿಸ್ಕೊಂಡು ಯಾವುದೇ ಥರದ ಕೆಲಸ ಕಾರ್ಯಗಳು ನಮ್ಮ ಪಂಚಾಯತಿಗಳಲ್ಲಿ ಆಗಿರೋದಿಲ್ಲ. ಆದರೆ ದುಡ್ಡು ಯಾವುದೇ ದುಡ್ಡು ಪಂಚಾಯತಿನಲ್ಲಿ ಯಾವುದೇ ಖಾತೆಲಿ ಇರಲ್ಲ. ಇದು ನಮಗೆ ಒಂದು ಎರಡು ಮೂರು ತಿಂಗಳ ಹಿಂದೆನೇ ನಮ್ಮ ಗಮನಕ್ಕೆ ಬಂದು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಗಮನಕ್ಕೆ ತಂದಿರ್ತೀವಿ. ಹಂಗಾಗಿ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬಂದು ಕೆಲವೊಂದೆಲ್ಲನೂ ಇಲ್ಲಿ ನೋಡಿರ್ತಾರೆ. ನಮಗೆ ಇವತ್ತಿನ ಬಂದಂಥ ಮಾಹಿತಿ ಪ್ರಕಾರ pdo ಒನ ಅಮಾನತು ಮಾಡಿರ್ತಾರೆ. ಇದು ನಮಗೆ ಸಂತೋಷದ ವಿಚಾರ. ಈ ಈ ಒಂದು ಅವ್ಯವಹಾರದಲ್ಲಿ ಎಷ್ಟು ಜನ ಭಾಗಿಯಾಗಿರ್ತಾರೋ ಅಷ್ಟು ಜನನೂ ಸಹ ಅಷ್ಟು ಜನಕ್ಕೂ ಸಹ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಬೇಕು ಅವ್ರ ಅವ್ರ ವಿರುದ್ಧವಾಗಿ. ಅದನ್ನು ನಾವು ಈ ಮುಖ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಕೊಣನೂರು pdo ಅಮಾನತಾಗಿದ್ದಾರೆ ಭುವನ್ ಅವರು. ಸರಿಸುಮಾರು ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ಹಣ ದುರುಪಯೋಗದ ಆರೋಪ ಕೇಳಿ ಬರ್ತಾ ಇದೆ. ಯಾವ ರೀತಿಯಾಗಿ ಹಣ ದುರುಪಯೋಗ ಮಾಡಿದ್ರು, ಇದು ಜನರ ಗಮನಕ್ಕೆ ಯಾವಾಗ ಬಂತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ Hassana ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊಣನೂರು ಗ್ರಾಮ ಪಂಚಾಯತಿ ಮತ್ತೆ ಗಂಗೂರು ಗ್ರಾಮ ಪಂಚಾಯತಿಯಲ್ಲಿ pdo ಆಗಿರ್ತಕ್ಕಂತಹ ಸರ್ಕಾರಿ ನೌಕರರೇನಿದ್ದಾರೆ ಆ ಭುವನ್ ಎಂಬುವರನ್ನು ಈಗಾಗಲೇ ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾರವರು ತಕ್ಷಣಕ್ಕೆ ಆ ಅಮಾನತನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು. ಅಂದ್ರೆ ಆ ಏನು ಗಂಗೂರು ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಒಂದು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ಹಣ ದುರುಪಯೋಗ ಆಗಿದೆ ಅನ್ನುವ ಆರೋಪವನ್ನು ಕೂಡ ಅಲ್ಲಿನ ಸ್ಥಳೀಯರು ಮಾಡಿದ್ರು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ರು. ಹಾಗಾಗಿ ಇದನ್ನ ಸಾಕಷ್ಟು ತಕ್ಷಣವಾಗಿ ಎಚ್ಚೆತ್ಕೊಂಡಂತಹ ಜಿಲ್ಲಾ ಪಂಚಾಯತ್ ಸಿಇಒ ಈಗಾಗಲೇ ಅಮಾನತು ಮಾಡಿರುವಂತಹ ಕೆಲಸವನ್ನು ಮಾಡಿರುವಂತದ್ದು. ಆ ಹದಿನೈದನೇ ಹಣಕಾಸು ಗ್ರಾಮ ಪಂಚಾಯತಿ ಸ್ವಂತ ಸಂಪನ್ಮೂಲ ಸಿಬ್ಬಂದಿ ವೇತನ ಗ್ರಾಮ ವಿಕಾಸ ಯೋಜನೆಯಲ್ಲಿ ಹಣ ದುರುಪಯೋಗ ಆಗಿದೆ ಎಂಬುದು ಆರೋಪ ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ pdo ಭುವನ್ ಅವರನ್ನ ಈಗಾಗಲೇ ಆ ಅಮಾನತನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು. ಒಟ್ಟಾರೆ ಈಗ ತನಿಖೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇದು ಯಾವೆಲ್ಲ ರೀತಿ ಸಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಕೆಲವೊಂದು ದಾಖಲೆಯನ್ನು ಕೊಟ್ಟಿರುವಂತಹ ಪ್ರಕಾರ ಅಲ್ಲಿ ಆ ದಾಖಲೆಯಲ್ಲಿ ನೋಡ್ಬೋದು. ಯಾಕಂತಂದ್ರೆ ಆ ಸಾಕಷ್ಟು ಆ ಹಣ ನೇರವಾಗಿ ಆ ಏನು ಆಯಾ ಸಂಬಂಧಪಟ್ಟಂತಹ ಆ ಎಲ್ಲ ಏನು ಕೆಲಸ ಮಾಡಿದ್ರು ಅವರ ಖಾತೆಗಳಿಗೂ ಕೂಡ ವರ್ಗಾವಣೆ ಆಗ್ಬೇಕಾಗಿತ್ತು. ಆದ್ರೆ ಆ ವರ್ಗಾವಣೆ ನೇರವಾಗಿ pdo ಅಕೌಂಟ್ಗೆ ವರ್ಗಾವಣೆ ಆಗಿದೆ ಎನ್ನುವ ಆರೋಪವನ್ನು ಕೂಡ ಸ್ಥಳೀಯ ಗಂಗೂರು ಗ್ರಾಮ ಪಂಚಾಯಿತಿಯ ಆ ಗಂಗೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ಸ್ಥಳೀಯರು ಕೂಡ ಮಾಡಿದ್ರು. ಆದ್ರೆ ಇದನ್ನೆಲ್ಲವನ್ನು ಕೂಡ ಮನಗಂಡಂತಹ ಸರ್ಕಾರ ಅಂದ್ರೆ ಜಿಲ್ಲಾ ಪಂಚಾಯತ್ ಸಿಇಒ ಈಗ ತಕ್ಷಣಕ್ಕೆ ಅಮಾನತನ್ನು ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.
ನೋಡಿರ್ತಾರೆ. ನಮಗೆ ಇವತ್ತಿನ ಬಂದಂಥ ಮಾಹಿತಿ ಪ್ರಕಾರ pdo ಅಮಾನತು ಮಾಡಿರ್ತಾರೆ. ಇದು ನಮಗೆ ಸಂತೋಷದ ವಿಚಾರ. ಈ ಈ ಒಂದು ಅವ್ಯವಹಾರದಲ್ಲಿ ಎಷ್ಟು ಜನ ಭಾಗಿಯಾಗಿರ್ತಾರೋ ಅಷ್ಟು ಜನನೂ ಸಹ ಅಷ್ಟು ಜನಕ್ಕೂ ಸಹ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಬೇಕು ಅವ್ರ ಅವ್ರ ವಿರುದ್ಧವಾಗಿ.
ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಕೂಡ ಮಾತನಾಡ್ತಾ ಇದ್ದಾರೆ, ಅದನ್ನ ನೋಡ್ತಾ ಇದ್ದೀರಿ.
ಸಾರ್ವಜನಿಕ ಗಮನಕ್ಕೆ ಕೇಳಬೇಕು.
ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು, ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಬಳಕೆಯಾಗಬೇಕಾಗಿದ್ದಂತಹ ಹಣ pdo ಅವರು ದುರ್ಬಳಕೆ ಮಾಡಿಕೊಂಡಿರುವಂಥದ್ದು ನಾವು ಆರ್ ಟಿ I ಮೂಲಕ ತೆಗೆದುಕೊಂಡಿರುವಂತಹ ಮಾಹಿತಿಯಲ್ಲಿ ಎಲ್ಲವೂ ಕೂಡ ಬಹಿರಂಗ ಆಗಿದೆ.
ಈ ಮೂಲಕ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸರ್ಕಾರದಿಂದ ಸರ್ಕಾರದಿಂದ ಬಂದಂಥ ಎಲ್ಲ ತೆರಿಗೆ ಹಣ ಎಲ್ಲ ಯಾವ ಒಂದು gramvikasa ಆಗ್ಬೋದು, ಹದಿನೈದು ಹಣಕಾಸು, ಸಿಬ್ಬಂದಿ ವರ್ಗ ಎಲ್ಲ ಒಂದು ಖಾತೆಯಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ಆಗಿರ್ತದೆ.
ಹಣ ಎಲ್ಲಿ ಹೋಯಿತು ಅನ್ನುವಂತಹ ಒಂದು ಕನ್ಫ್ಯೂಷನ್ ನಮಗೂ ಕೂಡ ಇತ್ತು. ಯಾಕಂದರೆ ಅಭಿವೃದ್ಧಿ ಆಗಬೇಕಾಗಿತ್ತು, ಅಭಿವೃದ್ಧಿ ಮಾಡೋದಕ್ಕೆ ಅಂತ ಇದ್ದಂತಹ ಹಣ ಎಲ್ಲಿ ಹೋಯಿತು ಅನ್ನುವಂತಹ ಅನುಮಾನ ಕಾಡ್ತಾ ಇತ್ತು.
ಯಾವುದೇ ಥರದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಈ ಗ್ರಾಮ ಪಂಚಾಯತಿನಲ್ಲಿ ಯಾರೋ ಒಂದು ಕಾರ್ಯಕ್ರಮ ಗ್ರಾಮ ಪಂಚಾಯತಿ ಕೊಡಿ ಅಂತ ನನ್ನ ನಮ್ಮ ಬಂದಾಗ ಹಂಗಾಗಿ ಅದನ್ನ ಒಂದು ಪ್ರತಿಯೊಂದು ಖಾತೆಯಲ್ಲಿದ್ದಂಥ ಹಣನ ದುರುಪಯೋಗ ಮಾಡಿಕೊಂಡು ಯಾವುದೇ ಥರದ ಕೆಲಸ ಕಾರ್ಯಗಳು ನಮ್ಮ ಪಂಚಾಯತಿನಲ್ಲಿ ಆಗಿರೋದಿಲ್ಲ.
ಇದಕ್ಕೆ ಸಂಬಂಧಪಟ್ಟಂತೆ ತಡಕಾಡಿ ನೋಡಿದಾಗ ಸರಿಸುಮಾರು ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ಹಣ ಒಬ್ಬ pdo ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಇ ಒ ಅವರ ಗಮನಕ್ಕೆ ತಂದಿದ್ವಿ. ಈಗ ಭುವನ್ ಅವರು ಅಮಾನತು ಆಗಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಗ್ರಾಮಸ್ಥರು ಕೂಡ ವ್ಯಕ್ತ ಹೊರಹಾಕಿದ್ದಾರೆ.
ಆದರೆ ದುಡ್ಡು ಯಾವುದೇ ದುಡ್ಡು ಪಂಚಾಯತಿನಲ್ಲಿ ಯಾವುದೇ ಖಾತೆಲಿ ಇರಲ್ಲ. ಇದು ನಮಗೆ ಒಂದು ಎರಡು ಮೂರು ತಿಂಗಳ ಹಿಂದೆನೇ ನಮ್ಮ ಗಮನಕ್ಕೆ ಬಂದು.